ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾಗ್ಯಶ್ರೇಷ್ಠ ನಡುವೆ ಇನ್ನಿಲ್ಲದ ಹಗ್ಗ ಜುಗ್ಗಾಟ ನಡೀತದ. ಒಂದೇ ಗಂಡನಿಗಾಗಿ ಇಲ್ಲಿ ಇಬ್ಬರ ಹೋರಾಟ. ಹಾಗಿದ್ರೆ ಇಲ್ಲಿ ತಾಂಡವ್ ನಿರ್ಧಾರ ಏನಾಗುತ್ತೆ? ತಾಂಡವ್ ನಿರ್ಧಾರ ಯಾಕೋ ಬದಲಾಗುವ ಹಾಗೆ ಇದೆಯಲ್ಲ, ಹಾಗಿದ್ರೆ ಬದಲಾಗ್ಬಿಡತ್ತಾ? ಯಾವ ಸನ್ನಿವೇಶಕ್ಕಪ್ಪ ತಾಂಡವ್ ನಿರ್ಧಾರ ಬದಲಾಗ್ತಿರೋದು? ಜೊತೆಗೆ ಈ ಕಡೆ ಶ್ರೇಷ್ಠ ರಂಪಾರಾಮಾಯಣ ಮಾಡಿ ಚೀರ್ಕೊಂಡು ಕಿರ್ಚಾಡ್ತಿರೋದು ಯಾಕೆ? ಆ ಕಡೆ ಕುಸುಮ ಅವ್ರಿಗೆ ಸತ್ಯ ಗೊತ್ತಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮದುವೆಗೆ ಭಾಗ್ಯ, ಕುಸುಮ, ಯಶೋಧ ಹಾಗೆ ಶ್ರೀವರ ಎಲ್ಲರೂ ಕೂಡ ಜಬರ್ದಸ್ತ್ ಟ್ರೆಬಲ್ ಎಂಟ್ರಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಶ್ರೇಷ್ಠ ಮದುವೆನ ನಡೆಸಬಾರ್ದು ಅಂತ ನಿರ್ಧಾರ ಮಾಡಿದ್ದಾರೆ. ಎದುರಿಂದಾಗಿ ಆಕೆ ಯಾರನ್ನ ಮದುವೆ ಆಗ್ತಿದ್ದಾಳೋ ಅವನ ಹೆಂಡತಿ ಮಕ್ಕಳು ಜೀವನ ಹಾಳಾಗಬಾರ್ದು, ಹಾಗೆ ಶ್ರೇಷ್ಠ ಬದುಕು ಹಾಳಾಗಬಾರ್ದು ಅನ್ನೋದು ಅವರ ಇಬ್ಬರ ಇಂಟೆನ್ಷನ್ ಆಗಿದೆ. ಅದಕ್ಕೋಸ್ಕರನೇ ಇಲ್ಲಿ ಯಾವುದೇ ಕಾರಣಕ್ಕೂ ಮದುವೆ ನಡಿಬಾರ್ದು ಅಂತ ಕುಸುಮ, ಭಾಗ್ಯ ಎಲ್ಲರೂ ಕೂಡ ನಿರ್ಧಾರ ಮಾಡಿ ಎಂಟ್ರಿ ಕೊಡ್ತಾ ಇದ್ರೆ ಅಲ್ಲಿ ಶ್ರೇಷ್ಠ ಆ ಒಂದು ಮದುಮಗಳಾಗಿ ಅರಿಶಿನ ಶಾಸ್ತ್ರಕ್ಕೆ, ಹಳದಿ ಶಾಸ್ತ್ರಕ್ಕೆ ಡೋಲು ಬ್ಯಾಂಡು ಜಮಾಯಿಸ್ತಾ ಬರ್ತಿದ್ದಾಳೆ ಡಾನ್ಸ್ ಮಾಡ್ತಾ. ಇವರನ್ನ ನೋಡಿದ್ದೆ ಶಾಕ್ ಆಗ್ತಾಳೆ, ಎಲ್ಲರನ್ನ ಕೂಡ ಅಲ್ಲಿಂದ ಕಳಿಸ್ತಾಳೆ. ಎಷ್ಟು ಬಾರಿ ಹೇಳಬೇಕು, ಯಾಕೆ ಬಂದ್ರಿ, ಬರಬೇಡಿ ಅಂತ ಹೇಳಿದ್ದೆ ಅಲ್ವಾ? ನನ್ನ ಮದುವೆಗೆ ನಿಮಗೂ ಏನು ಸಂಬಂಧ ಇದೆ ಅಂತ ಬಂದಿದ್ರ ಅಂತಿದ್ರೆ ಏನೇ ಮಾತಾಡ್ತಿದ್ಯಾ? ನಿಮ್ಮಪ್ಪ ಅಲ್ಲಿ ಹಾಸ್ಪಿಟಲಲ್ಲಿದ್ದರೆ ನೀನು ನೋಡಿದ್ರೆ ಈ ರೀತಿ ಡ್ಯಾನ್ಸ್ ಧಮಾಕ ಮಾಡ್ಕೊಂಡು ಬರ್ತಿದ್ಯಲ್ಲ, ಇಷ್ಟು ಮಟ್ಟಕ್ಕೆ ಮದುವೆ ಆಗ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ಕೇಳ್ತಿದ್ರೆ, ಏನಾಂಟಿ ಎಷ್ಟು ಬಾರಿ ಅದನ್ನೇ ಹೇಳ್ತೀರಾ, ಇವ್ರು ಯಾವಾಗ ನನ್ನ ಮೇಲೆ ತ ಮಗಳಲ್ಲ ಅಂತ ಹೇಳಿ ತನ್ನ ಮೇಲೆ ತಲೆಗೆ ನೀರು ಹಾಕ್ಕೊಂಡ್ರು ಆಗಲೇ ನನ್ನ ಅವರ ಸಂಬಂಧ ಇಲ್ಲ, ಅವ್ರು ಕಟ್ಕೊಂಡು ನನಗೇನು ಅಂತ ಕೇಳ್ತಿದ್ದಾಳೆ. ತಲೆ ಮೇಲೆ ನೀರು ಹಾಕೊಂಡು ಮಾತ್ರಕ್ಕೆ ಸಂಬಂಧ ಕಡ್ದೋಯ್ತು ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಇದನ್ನೆಲ್ಲ ಅವರೇ ತಾನೇ ಹೇಳಿದ್ದು. ಮಗಳು ಮದುವೆನ ಮಾಡ್ಸಲ್ಲ ಅಂತ ಹೇಳಿದ್ರೆ ನಾನಿನ್ನೇನು ಮಾಡಲಿ, ಅದಕ್ಕೆ ನಾನು ಮದುವೆ ಆಗಬೇಕು ಅಂತ ಮದುವೆ ಆಗ್ತಾ ಇದ್ದೀನಿ. ಇದನ್ನೆಲ್ಲ ಯಾಕೆ ಮಾಡಿದ್ದೀನಿ ಗೊತ್ತಾ ನಿಮ್ಗೆ? ಯಾಕೆ ವೀಡಿಯೋ ಕಳಿಸ್ದೆ ಗೊತ್ತಾ ಅಂತಂದರೆ, ಯಾಕೆ ಎಲ್ಲರಿಗೂ ವೀಡಿಯೋ ಕಳಿಸಿ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಕುಸುಮ ಅವ್ರು ಕೇಳ್ತಾರೆ. ವೀಡಿಯೋ ಕಳಿಸಿದೆ ನೀವೆಲ್ಲ ನೋಡಲಿ ಅಂತ ಚಾಲೆಂಜ್ ಮಾಡಿದ್ರಲ್ವ ನೀವು ಎಲ್ಲರೂ ನನ್ನ ಹತ್ರ, ಯಾವ ಮದುವೆಗೂ ಯಾರೂ ಬರಲ್ಲ ಜನಗಳು, ಹೇಗೆ ಮದುವೆ ಆಗ್ತೀಯಾ ಅಂತ. ನೋಡಿದ್ರ ಇವಾಗ ಎಷ್ಟು ಜನಗಳು ಇದ್ದಾರೆ ಅಂತ? ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಕರ್ಸಿದ್ದೀನಿ ನಾನು. ನೋಡಿದ್ಯಾ ಅಮ್ಮ, ಜನಗಳೇ ಬರಲ್ಲ ಅಂತಿದ್ಯಲ್ಲ ಅಂದಾಗ ಏನೇ ಮಾತಾಡ್ತಿದ್ಯಾ ನೀನು ಪಾಪಿ? ಯಾರ್ಯಾರು ನಮ್ಮ ಸಂಬಂಧಿಕರು ಇದ್ದಾರಾ ಇಲ್ಲಿ? ದುಡ್ಡು ಕೊಟ್ಟು ಜನ ಕರೆಸಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಯಶೋದವ್ರು ಹೇಳ್ತಿದ್ರೆ, ಅದೆಲ್ಲ ಬೇಕಾಗಿಲ್ಲ, ದುಡ್ಡು ಕೊಟ್ಟು ಕರ್ಸಿದ್ನೋ ಹೇಗೆ ಕರ್ಸಿದ್ನೋ, ಜನಗಳು ಬಂದಿದ್ದಾರಲ್ವ ನನ್ನ ಮದುವೆಲಿ, ಅಷ್ಟು ಸಾಕು ಅಂತ ಹೇಳ್ತಿದ್ದಾರೆ. ಈ ಅರೇಂಜ್ಮೆಂಟ್ಸ್ ಎಲ್ಲ ಯಾಕೆ ಮಾಡಿದೆ ಗೊತ್ತಾ? ಫೋಟೋಸ್ಗೆಲ್ಲ ಬೇಕಲ್ವ, ಯಾರು ಕೂಡ ಆಡ್ಕೋಬಾರ್ದಲ್ವ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿರೋದು ಅಂತ ಶ್ರೇಷ್ಠ ಹೇಳ್ತಾಳೆ. Because ಇಲ್ಲಿ ಕುಸುಮ ಅವರು ಅರಿಶಿಣನೇ ಬೇಡ ಕುಂಕುಮನೇ ಬೇಡ ಅಂತ ಹೇಳ್ತಿದ್ದೆ, ಇವತ್ತು ಇದೆಲ್ಲ ಮಾಡ್ಕೋತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಇದನ್ನೆಲ್ಲ ಫೋಟೋ ಶೂಟ್ಗೋಸ್ಕರ ಮಾಡ್ಕೊಂಡಿರೋದು ಅಂತ ಶ್ರೇಷ್ಠ ಹೇಳ್ತಾಳೆ.
ಈಗ ಈಗೆಲ್ಲ ಎಲ್ಲರೂ ಕೂಡ ಹೊರಡ್ತಾರೆ, ನಿಮ್ಗೆ ಕಟ್ಕೊಂಡು ನನಗೇನೂ ಆಗಬೇಕಾಗಿಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರ್ಬೇಕಷ್ಟೇ ನೀವುಗಳು ಅಂತ ಇಲ್ಲಿ ಹೇಳ್ತಾ ಇದ್ರೆ ಶ್ರೇಷ್ಠ ಇಲ್ಲಿ ಭಾಗ್ಯ ಮತ್ತು ಕುಸುಮ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ಬಿಡೋದಿಲ್ಲ. ಏನು ಅನ್ಕೊಂಡಿದ್ಯಾ? ಖಂಡಿತವಾಗ್ಲೂ ನೀನು ಮದುವೆ ಆಗಿ ಇನ್ನೊಬ್ರು ಬದುಕನ್ನು ಹಾಳು ಮಾಡೋದಕ್ಕೆ ನಾವು ಬಿಡ್ತೀವ? ಅದಕ್ಕೆ ಇಲ್ಲಿ ಬಂದಿರೋದು ನಿನ್ನ ಮದುವೆ ನಿಲ್ಸೋದಕ್ಕೋಸ್ಕರ ಅಂದಾಗ, ಈ ನಿನ್ಗೇನೆ ಕಟ್ಕೊಂಡು ನಿನ್ಗೇನು ಆಗಬೇಕಾಗಿದೆ, ನನ್ನ ವಿಷಯಕ್ಕೆ ಬರಬೇಡ ಅಂತ ಹೇಳಿದ್ದೀನಿ ತಾನೆ, ಮತ್ತೆ ಮತ್ತೆ ತಲೆ ಹಾಕಿ ಇಂಟರ್ಫಿಯರ್ ಮಾಡಬೇಡ, ಇಲ್ಲಿಂದ ಹೊರಡ್ತಾ ಇರುವ ಅಂದಾಗ ನನಗಿದು ಸಂಬಂಧ ಇಲ್ಲ, ಆದರೆ ಬೇರೆ ಹುಡುಗಿ ಬದುಕು ಹಾಳಾಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಆ ಕಡೆ ಮಗನ ಬಾಯಿ ಮುಚ್ಕೊಂಡ್ಬಿಟ್ಟಿದ್ದಾನೆ ತಾಂಡವ್, because ತಾತ ತಾತ ಅಪ್ಪ ಎಸ್ಕೇಪ್ ಆಗ್ತಿದ್ದಾರೆ ಅಂತ ಕಿಚ್ಚೋದಕ್ಕೆ ಈ ಚೀಟು ಚೆನ್ನಾಗಿಲ್ಲ, ಐಸ್ ಕ್ರೀಮ್ ತಿನ್ಕೊಂಡು ಮಜಾ ಮಾಡಿಕೊಂಡು ಡೋರ್ ಓಪನ್ ಮಾಡ್ತೀನಿ ಅಂತ ನನಗೆ ಚೀಟ್ ಮಾಡ್ತೀಯಾ, ನಿನಗೆ ಮಾಡ್ತೀನಿ ಗಿರು ಅಂತ ಹೇಳ್ತಿದ್ರೆ ಏನು ನೀವೇನು ಚೀಟ್ ಮಾಡಿಲ್ವಾ, ನೀವು ಅಜ್ಜಿ ಹೇಳಿದ್ರು ಕೂಡ ಇಲ್ಲಿ ಎಸ್ಕೇಪ್ ಆಗಿ ಹೋಗ್ತಿಲ್ವಾ, ನೀವು ಮಾಡಿರೋದು ಚೀಟಿಂಗ್ ಕೆಲಸ ಅಲ್ವಾ ಅಂತ ಮಗ ತಿರ್ಗಿಸಿ ಮಾತಾಡ್ತಿದ್ರೆ ನನಗೆ ತಿರ್ಗಿಸಿ ಮಾತಾಡ್ತೀಯ, ಯಾರು ನಿಮ್ಮಮ್ಮನಿಂದ ಕಲ್ತೀಯ ಇದನ್ನೆಲ್ಲ ಅಂತ ಕೇಳ್ತಿದ್ರೆ ನಮ್ಮಮ್ಮನ ವಿಷಯಕ್ಕೆ ಬರಬೇಡಿ ನೀವು, ನಮ್ಮಮ್ಮ ಇದಕ್ಕೆಲ್ಲ ಸಂಬಂಧಪಟ್ಟಿಲ್ಲ, ಅವ್ರು ನನಗೇನೂ ಹೇಳ್ಕೊಟ್ಟಿಲ್ಲ, ನೀವು ಮಾಡಿರೋದು ಸರಿನಾ ಅಂತ ಮತ್ತೆ ಪ್ರಶ್ನೆ ಮಾಡ್ತಿದ್ದಾನೆ. ಅಪ್ಪಂಗೆ ಇದ್ರ ಮಾತಾಡ್ತೀಯ ಅಂತ ಹೊಡಿಯೋಕೆ ಹೋದ ತಕ್ಷಣ ಇಲ್ಲಿ ತನ್ವಿ ತನ್ಮಯ ಇಬ್ರು ಕೂಡ ತಾತ ಅಂತ ಕಿಟಾರ್ ಅಂತ ಕಿಚ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ತಾಂಡವ್ ಬಿದ್ನೋ ಎದ್ನೋ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿ ಹೋಗ್ತಿದ್ರೆ ಈ ಕಡೆ ಏನಾಯ್ತು ಮಕ್ಕಳ ಅಂದಾಗ ಅಪ್ಪ ಎಸ್ಕೇಪ್ ಆಗಿ ಹೋಗ್ಬಿಟ್ರು ಅಪ್ಪ, ತಾತ ನಮಗೆ ಹೊಡಿಯೋಕೆ ಬಂದ್ರು ಗೊತ್ತಾ, ನೀವು ಎಸ್ಕೇಪ್ ಆಗಿ ಹೋಗ್ತಿದ್ರ ಅಲ್ವಾ, ಅಜ್ಜಿ ಹೇಳಿದ್ರು ಅಲ್ವಾ ಅಂತ ಹೇಳಿದ್ರು ಕೂಡ ಎಸ್ಕೇಪ್ ಆಗಿ ಹೋಗ್ಬಿಟ್ರು, ನನ್ನೇ ಚೀಟರ್ ಅಂದ್ರು, ಅದಕ್ಕೆ ನಾನು ನಿಮ್ಮನ್ನ ಚೀಟರ್ ಅಂತ ಹೇಳಿದೆ, ಕರೀತಿದ್ದಾಗೆ ಹೋಗ್ಬಿಟ್ರು. ಈಗ ಅಜ್ಜಿ ಬಂದು ನಮಗೆ ಬಾರಿಸ್ತೀನಿ ಅಂತ ಹೇಳಿದ್ದಾರೆ, ಅಪ್ಪ ಏನಾದರೂ ಎಸ್ಕೇಪ್ ಆಗಿ ಹೋದ್ರೆ ಅಂದಾಗ ನಾನು ನಿಮ್ಮ ಅಜ್ಜಿಗೆಲ್ಲ ಹೇಳ್ತೀನಿ, ನಿಮ್ಮ ಅಜ್ಜಿನೇ ಸರಿ ನಿಮ್ಮ ಅಪ್ಪಂಗೆ ಬುದ್ಧಿ ಕಲ್ಸೋಕ್ಕೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಅವ್ರ ಮನ್ಸಿಗೆ ಅನ್ಸುತ್ತೆ ಮಗನ್ನ ಹೊಡೆದು ಹೋಗ್ತಾನೆ ಅಂದರೆ ಶ್ರೇಷ್ಠ ಮದುವೆ ಅಷ್ಟೇ ಇಂಪಾರ್ಟೆಂಟಾ ಅಂತ ಧರ್ಮ ಅಂಕಲ್ಗೆ ಅನುಮಾನ ಬರ್ತದೆ. ಆ ಕಡೆ ಭಾಗ್ಯ ನೀನು ಅರ್ಶಿನ ಶಾಸ್ತ್ರಕ್ಕೆ ತಡ ಆಗ್ತದೆ ಅಲ್ವಾ ಅಂದಾಗ ನಾನು ಅರ್ಶಿನ ಶಾಸ್ತ್ರಕ್ಕೆ ತಡ ಆಗ್ತದೆ, ಮೊದಲು ಇಲ್ಲಿಂದ ಹೊರಡ್ತಾ ಇರಿ ಅಂತ ಹೇಳ್ತಾ ಇದ್ರೆ ಏನು ಈ ರೀತಿಯೆಲ್ಲ ನಾನೇ ನಿನಗೆ ಅರ್ಶಿನ ಹಚ್ಚಿ ಅರ್ಶಿನ ಶಾಸ್ತ್ರ ಮಾಡಿಸ್ತೀನಿ ಬಾಯ್ಲಿ ಅಂತ ಎಳೆದ್ಕೊಂಡು ಶ್ರೇಷ್ಠನ ಮಂಟಪದ ಹತ್ರ ಕರ್ಕೊಂಡು ಬಂದು ಕೂರಿಸ್ತಾರೆ. ಈ ಕಡೆ ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ರೀತಿ ತಯಾರಿ ಆಗಿದೆ. ಈ ಕಡೆ ಪುರೋಹಿತರ ಹತ್ರ ನಾನು ಮಾಡ್ಬೋದಾ ಅಂದಾಗ ನೀವೇ ಪ್ರೀತಿಯಿಂದ ಬಂದು ಮಾಡ್ತೀನಿ ಅಂದಾಗ ಮಾಡಬೇಡಿ ಅಂತ ಹೇಳಲಿಕ್ಕಾಗತ್ತಾ, ಖಂಡಿತ ಮಾಡಿ ಶಾಸ್ತ್ರೋಕ್ತವಾಗಿ ಅಂತ ಹೇಳ್ತಾರೆ. ಮೊದಲು ಅರ್ಶಿನ ತಗೊಂಡು ಕೆನ್ನೆಗೆ ಹಚ್ಚಿ ಆ ನಂತರ ಮೈ ಕೈಗೆ ಹಚ್ಚಿ ಅಂತ ಹೇಳಿದಾಗ ಈ ಕಡೆ ನೀನು ಯಾಕೆ ಮಾಡ್ತಿದ್ಯಾ, ನನಗೆ ಮೊದಲು ಹೋಗು ಅಂದಾಗ ಕೂತ್ಕೋ ಶ್ರೇಷ್ಠ, ಅರಿಶಿನ ಶಾಸ್ತ್ರ ಮಾಡ್ತಿದ್ದೀನಿ, ಪ್ರೀತಿಯಿಂದ ಮಾಡ್ತಿದ್ದೀನಿ ಅಂತ ಹೇಳಿ ಅರಿಶಿನ ಕೆನ್ನೆಗೆ ಹಚ್ಚಿ ಎಲ್ಲ ರೀತಿ ಶಾಸ್ತ್ರ ಮಾಡ್ತಿದ್ದಾರೆ ಯಶೋಧ ಶ್ರೀವರವರು ಹಾಗೆ ಕುಸುಮ ಎಲ್ಲರೂ ಕೂಡ ಇದ್ದಾರೆ. ನಂತರ ಈ ಕಡೆ ಆದರೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಮದುವೆ ನಡೆಯುತ್ತೆ ಅಂತ ಅನ್ಕೋಬೇಡ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಶ್ರೇಷ್ಠ ಅಂತ ಹೇಳಿ ಈ ಕಡೆ ಅಕ್ಕಿ ಕಾಳನ್ನು ಹಾಕಿ ಆರತಿನ ಎತ್ತುತ್ತಾರೆ. ಈ ಕಡೆ ಭಾಗ್ಯ ಅವರು ಮಂಗಳಾರತಿನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ತದನಂತರ ಈ ಕಡೆ ಶ್ರೇಷ್ಠ ಸಿಡಿದೋಗಿ ಎದ್ದು ನಿಂತ್ಕೊಂಡೇ ಬಿಡ್ತಾಳೆ. ಏನೇ ಹೇಳ್ತಾ ನೀನು, ನಾನು ಮದುವೆನೇ ನಡೆಯಲ್ಲ ಅಂತ ಹೇಳ್ತೀಯ, ಎಷ್ಟು ಧೈರ್ಯ ಇರಬೇಕು ನಿನಗೆ? ನನ್ನ ಮದುವೆ ನಡೆಯಲ್ಲ ಅಂತ ಹೇಳೋಕೆ ನೀನು ಯಾರು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ಮದುವೆ ಆಗಿರೋ ಹುಡುಗನ್ನ ಮದುವೆ ಆಗೋಕೆ ಬಂದಿದ್ದೀನಲ್ಲ, ನಿನ್ನ ಮದುವೆ ಕೂಡ ನಡಿಬತ್ತೆ ಅಂತ ಹೇಳ್ಬೇಕಾ? ಈ ಮದುವೆ ನಿಲ್ಸೋದಕ್ಕೆ ಬಂದಿರೋದು ನಾವು, ಅಂಥದ್ರಲ್ಲಿ ಈ ಮದುವೆ ಹೇಗೆ ನಡೆಯುತ್ತೆ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಈ ಕಡೆ ಇವೆಂಟ್ ಮ್ಯಾನೇಜರ್ ಅಂತೂ ಎರಡನೇ ಮದುವೆನಾ ಅಂತ ಅನ್ಕೋತಿದ್ದಾರೆ. ಜನಗಳಂತೂ ಏ ಈ ಹುಡುಗಿ ಮದುವೆ ಆಗ್ತಿರೋ ಹುಡ್ಗಂಗೆ ಆಲ್ರೆಡಿ ಮದುವೆ ಆಗಿದೆಯಂತೆ, ಅವನೆಂತೂ ಇರಬೇಕು ಇವಳೆಂತೂ ಇರಬೇಕು, ಮದುವೆ ಆಗೋಕೆ ಹೋಗ್ತಿದ್ದಾಳಲ್ಲ ಆಲ್ರೆಡಿ ಮದುವೆ ಆಗಿರೋ ಹುಡುಗನ್ನ ಅಂತ ಮಾತಾಡ್ಕೋತಿದ್ರೆ ಏನ್ರಿ ಅವಳೇನೋ ಹೇಳ್ಬಿಟ್ಲು, ನೀವು ಅದನ್ನೆಲ್ಲ ನಂಬ್ಕೊಂಡು ನಿಮಗೆ ಏನೇನು ಬೇಕು ಅದನ್ನೇ ಮಾತನಾಡ್ಕೋತಿದ್ದೀರಾ. ಏನೂ ಇಲ್ಲ, ಅವಳು ಹೇಳ್ತಿರುವುದೆಲ್ಲ ಸುಳ್ಳು ಅಂದಾಗ ನಿಜ ಹೇಳಿದ್ರೆ ಯಾಕೆ ಶ್ರೇಷ್ಠ, ನೀನು ಅದೇ ಕೆಲಸ ತಾನೇ ಮಾಡ್ತಿರೋದು, ಆದರೆ ಆ ಮದುವೆ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾವಂತೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕುಸುಮವರು ಇವಳು ಎಲ್ಲೇ ಏನೇ ಮಾಡಿದ್ರೂ ಕೂಡ ಮೊಂಡಾಟ, ಇವಳು ಯಾವುದೇ ಕಾರಣಕ್ಕೂ ಕೂಡ ಬುದ್ಧಿ ಕಲಿಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ನೀವು ಏನೇ ಮಾಡಿದ್ರು ಕೂಡ ನಾನು ತರುಣ್ನ ಮದುವೆ ಆಗೇ ಆಗ್ತೀನಿ, ನೋಡ್ತಾ ಇರು ಭಾಗ್ಯ, ತರುಣ್ನ ಮದುವೆ ಆಗಿ ನಿನಗೆ ಹೇಗೆ ಬಿಗ್ ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂತ ಶ್ರೇಷ್ಠ ಚಾಲೆಂಜ್ ಮಾಡ್ತಿದ್ರೆ ಇವಳಿಗೆ ಬುದ್ಧಿ ಹೇಳೋ ಬದಲು ಇವಳಿಗೆ ಮದುವೆ ಆಗಕ್ಕೆ ಬರ್ತಿದ್ದಾನಲ್ಲ ಅವನಿಗೆ ಬುದ್ಧಿ ಹೇಳಬೇಕು ಅಂತ ಕುಸುಮವ್ರು ಡಿಸೈಡ್ ಮಾಡ್ಕೋತಾರೆ. ಎಲ್ಲಿದ್ದಾನ ಅವನು, ಅವನ್ನ ಹುಡ್ಕೊಂಡು ಕರ್ಕೊಂಡು ಬರ್ತೀನಿ, ಇಲ್ಲೇ ಎಲ್ಲೋ ಇರಬಹುದು, ಇಲ್ಲಿಗೇನಾದರೂ ಬಂದರೆ ನನಗೆ ಕಾಲ್ ಮಾಡಿ ಅಂತ ಕುಸುಮವ್ರು ಹೇಳಿ ಹೋಗ್ತಿದ್ದಾರೆ. ತದನಂತರ ಈ ಕಡೆ ಹೋಗ್ತಾ ಇರ್ಬೇಕಿದ್ರೆ ಸುಂದ್ರಿ ಅವ್ರನ್ನ ನೋಡಿದ್ದೆ, ಓ ಅಮ್ಮ ಎಲ್ಲ ಇದ್ದಾರೆ ಅಂದಮೇಲೆ ಮಗ ಕೂಡ ಇಲ್ಲೇ ಇರ್ತಾನೆ ಅಂತ ಅನ್ಕೊಂಡಿದ್ದೆ. ಅವ್ರನ್ನ ನೋಡೋಕೆ ಹೋಗ್ತಾ ಇದ್ರೆ ಆ ಕಡೆ ತಾಂಡವ್ ಆಟೋದಲ್ಲಿ ಬರ್ತಿದ್ದಾರೆ ಮದುವೆಗೆ. ಜೊತೆಗೆ ಈ ಕಡೆ ಸುಂದ್ರಿ ಅವರಂತೂ ಕುಸುಮ ಅವ್ರನ್ನ ನೋಡಿದ್ದೆ ಅವಸ್ಕೋತಾ ಇದ್ರೆ ಈ ಕಡೆ ಕುಸುಮ ಅವರು ಸುಂದ್ರಿನೇ ನಿಜವಾಗ್ಲೂ ಅಮ್ಮ ಅನ್ಕೊಂಡು ಅವ್ರನ್ನ ಮಾತನಾಡ್ಸಿಕ್ಕೆ ಬರ್ತಿದ್ದಾರೆ. ನಂತರ ಆಟೋದಲ್ಲಿ ತಾಂಡವ್ ಬರ್ತಾನೆ. ಈ ಕಡೆ ಯಾವ ಜನ್ಮದ ನನ್ನ ಕರ್ಮನೋ ಅಂತ ತನಗ್ ತಾನೇ ಬೈಕೋತಿದ್ರೆ ಆಟೋ ಡ್ರೈವರ್ ನನಗೆ ಅನ್ಕೊಂಡು ನನಗೆ ಯಾಕೆ ಸರ್ ಬೈತಿದ್ರ ಅಂದಾಗ ನಿನ್ಗಲ್ಲಪ್ಪ ನನ್ನ ಜನ್ಮಕ್ಕೆ ನಾನು ಬೈಕೋತಿದ್ದೀನಿ, ತೂ ನನ್ನ ಜನ್ಮಕ್ಕೆ ಅಂತ ಹೇಳ್ತಾರೆ. ಫೈನಲಿ ಲೊಕೇಶನ್ ಬರುತ್ತೆ, ದುಡ್ಡು ಕೊಡ್ತಾರೆ, ಬೇಗ ಚೇಂಜ್ ಕೊಡು ಅಂತಿದ್ರೆ ತಡ ಮಾಡ್ತಿರ್ತಾರೆ. ಏನು ಸರ್ ಎಷ್ಟು ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ತುಂಬ ಶ್ರೀಮಂತರು ಇರ್ಬೇಕಲ್ವ, ನೀವು ಹುಡ್ಗನ ಕಡೆಯವ್ರನ್ನ ಹುಡುಗಿ ಕಡೆಯವ್ರ ಅಂತ ತಲೆ ತಿಂತಾ ಇದ್ರೆ ಮೊದಲು ಕೊಡು ಅಂತಿದ್ರೆ ಏನು ಸರ್ ಗಂಡ ಅರ್ಜೆಂಟ್ ಮಾಡಿದಾಗ ಅರ್ಜೆಂಟ್ ಮಾಡ್ತಿದ್ರಲ್ಲ ಅಂದಾಗ ನಾನೇ ಮದುವೆ ಗಂಡು ಅಂತ ತಕ್ಷಣ ಶಾಕ್ ಆಗಿಬಿಡ್ತಾರೆ ಆಟೋ ಡ್ರೈವರ್. ಅದಕ್ಕೆ ಸರ್ ಏಜ್ ಆದ್ಮೇಲೆ ಮದುವೆ ಆಗಬಾರ್ದು ಅನ್ನೋದು ನಿಮ್ಮನ್ನು ನೋಡಿದ್ರೆ ಏಜ್ ಆಗಿದ್ರ ಅಂತ ಗೊತ್ತಾಗ್ತದೆ. ಜೊತೆಗೆ ನೋಡಿದ್ರೆ ಏಜ್ ಆದ್ಮೇಲೆ ಮದುವೆ ಆದರೆ ಯಾರೂ ನಮಗೆ ಮರ್ಯಾದೆ ಕೊಡಲ್ಲ, ಯಾವ ಹುಡುಗಿ ಕಡೆಯವ್ರಾರು ಇದ್ದಾರಾ ನಿಮ್ಮನ್ನ ರೆಸ್ಪೆಕ್ಟ್ ಮಾಡಿ ಮರ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ಚೇಂಜು ಬೇಡ ಏನು ಬೇಡ ಹೊರಡ್ತಾ ಇರುವಂತ ಹೇಳಿ ಈ ಕಡೆ ತಾಂಡವ್ ಎಲ್ಲವನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಹುಡುಗಿ ಕಡೆಯವರು ರೆಸ್ಪೆಕ್ಟ್ ಕೊಡೋದಿಲ್ಲ, ಅಂಥವ್ರ ಮದುವೆ ಆಗದೆ ಇದ್ರೇನೆ ಒಳ್ಳೇದು ಅಂತ ಆಟೋ ಡ್ರೈವರ್ ಹೇಳಿದ ಮಾತನ್ನ ತಾಂಡವ್ ನೆನಪು ಮಾಡ್ಕೋತಿದ್ದಾರೆ. ಹಾಗಿದ್ರೆ ತನಗೆ ಮದುವೆನೇ ಬೇಡ ಶ್ರೇಷ್ಠ ಜೊತೆ ಡಿಸೈಡ್ ಮಾಡ್ಕೊಂಡ್ಬಿಡ್ತಾನೆ ತಾಂಡವ್. ಹಾಗಿದ್ರೆ ಮದುವೆ ಮನೇಲಿ ಕುಸುಮ ಭಾಗ್ಯ ಇದ್ದಾರೆ, ಏನೂ ಗೊತ್ತಿಲ್ಲ ತಾಂಡವ್ಗೆ. ಫೈನಲಿ ಎಂಟ್ರಿ ಕೊಡ್ತಿದ್ದಾನೆ ಮನ್ಸಿಲ್ದಿರೋ ಮನ್ಸಲ್ಲಿ. ಹಾಗಿದ್ರೆ ಭಾಗ್ಯ ಮತ್ತೆ ಕುಸುಮನ ನೋಡಿದ್ದೆ ತಾಂಡವ್ಗಾಗತ್ತೆ ಬಿಗ್ ಶಾಕ್. ಅದ್ರ ಜೊತೆ ಕುಸುಮ ಅವ್ರು ಯಾಕೆ ವಾಪಸ್ ಮನೆಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಫೈನಲಿ ಮನೇಲಿ ಹೋದಂಥ ಕುಸುಮ ಅವರು ಕಬೋರ್ಡನ್ನ ಓಪನ್ ಮಾಡಿದ್ದೆ ತಡ ಅಲ್ಲಿ ಇನ್ವಿಟೇಷನ್ ಕಾರ್ಡ್ ಸಿಗತ್ತೆ. ಅದು ಶ್ರೇಷ್ಠಾದೇ ಇರಬಹುದು ಅಂತ ಓಪನ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಬಿಗ್ ಶಾಕ್ ಆದದೆ, because ಅದರಲ್ಲಿ ಅವರ ಶ್ರೇಷ್ಠ ಮತ್ತು ತಾಂಡವ್ ಫೋಟೋ ಶೂಟ್ ಮಾಡಿರೋ ಫೋಟೋ ಇದೆ. ಫೈನಲಿ ಇಲ್ಲಿ ಶ್ರೇಷ್ಠ ಮದುವೆ ಆಗೋ ಹುಡುಗ ತನ್ನ ಮಗಾನೇ ಅನ್ನೋ ಸತ್ಯನ ತಿಳಿದಂಥ ಕುಸುಮಾಗೆ ಬಿಗ್ ಶಾಕ್ ಆಗುತ್ತೆ. ಎದೆ ಹಿಡಿದು ಕುಸ್ತು ಹೋಗ್ಬಿಡ್ತಾರೆ ಕುಸುಮ ಅವರು. ನನ್ನ ಮಗನ ಶ್ರೇಷ್ಠನ ಮದುವೆ ಆಗ್ತಿರೋದು ನನ್ನ ಮುದ್ದು ಸೊಸೆಗೆ ಇಂಥ ಮೋಸ ಮಾಡ್ತಿದ್ದಾನ ಅಂತ ಹೇಳಿ ಎದೆ ಹಿಡ್ಕೊಂಡು ಕುಸ್ತು ಹೋಗಿದ್ದಾರೆ ಕುಸುಮ ಅವರು. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದೆ ನಾವು ವಿಡಿಯೋ.